ಈ ಸಲ ಹೊಸದು, ಕಳೆದ ನಾನು 40 ವರ್ಷದಿಂದ ಈ ಪುರಾಣ ಪ್ರವಚನ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದೀನಿ. ವಿಜಯಪುರದೊಳಗೆ ಲಕ್ಷ ಲಕ್ಷ ಜನ ನನ್ನ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗಿಯುವಂಥ ಅಂಥ ದೊಡ್ಡ ಸಭಾ. ಕಕ್ಕಳ ಮೇಲಿವರೆಗೆ 3 ತಿಂಗಳ ಪುರಾಣ, ಶರಣಬಸವೇಶ್ವರರ 3 ತಿಂಗಳ ಪುರಾಣ. ಪುರಾಣದ ಮಂಗಲಕ್ಕ 167 ಕ್ವಿಂಟಲ್ ಸಜ್ಜಕ ಹೋಗಿತ್ತು. 167 ಕ್ವಿಂಟಲ್ 8 ಎಕರೆ ಪೆಂಡಾಲದಲ್ಲಿ ಆ ಪುರಾಣ ಕಾರ್ಯಕ್ರಮ ಮುಗಿದಿತ್ತು. ಅಂತ ಒಂದು ಕಾರ್ಯಕ್ರಮ ಕೂಡ ಯಾರಿಗೂ ಗೊತ್ತಾಗಿರ್ಲಿಲ್ಲ. ನಮ್ಮ ಕಡ್ಕೋಳದ ಅಂಬರೀಷ್ ತನ್ನ ಚಲನವನ್ನ ಇಲ್ಲಿ ತರುವುದ್ರ ಮೂಲಕ ಒಂದು ವಾರದೊಳಗ ಇಡೀ ನಮ್ಮ ಕರ್ನಾಟಕ ಅಲ್ಲ, ಭಾರತ ಅಲ್ಲ, ದೇಶ ವಿದೇಶಗಳಲ್ಲಿ ಕೈನೂರಿನ ಈ ಪುರಾಣದ ಸುದ್ದಿ ಎಲ್ಲ ಕಡೆ ಬಿತ್ತರಿಸಿದ. ಒಂದೊಂದು ಕಾರ್ಯಕ್ರಮ 2 ಲಕ್ಷ 3 ಲಕ್ಷ, ಇಲ್ಲಿ ಲಕ್ಷ ಇಲ್ಲ ಸಾವಿರ ಇಲ್ಲ. ಹೊರಗಡೆ ನೋಡಿದವರು ಕೇಳದವರು ಪುರಾಣ ನೋಡಿದವರು ಕೇಳದವರು 2 ಲಕ್ಷ ಮೀರಿ ಜನ ಮಡಿವಾಳಪ್ಪನವರ ಕೈನೂರಿನ ನಿಮ್ಮ ಪುರಾಣ ಕೇಳಿದ್ದು. ಇದು ಒಂದು ಸೇವಾ ನಮ್ಮ ಅಂಬರೀಷ್ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಇಲ್ಲಿ ಸೇವಾ ಮಾಡಿದ್ದಾನೆ.